ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಭಾರತೀಯ ಜನತಾ ಪಕ್ಷದ ನೈತಿಕ ದಿವಾಳಿಗಿರಿಯ ಬಗ್ಗೆ ಇವತ್ತು ನಾನು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಯಾವ ಪಕ್ಷ ಸೈದ್ಧಾಂತಿಕ ಹಿನ್ನೆಲೆ ಇದೆ ಅಂತ ಹೇಳುತ್ತೋ, ಯಾವ ಪಕ್ಷ ವಿಚಾರವಾದದ ಮೇಲೆ ನಮ್ಮ ರಾಜಕಾರಣ ಅಂತ ಹೇಳುತ್ತೋ, ಅಂಥ ಪಕ್ಷ ಒಬ್ಬ ಹೀನಾತಿಹೀನ ರಾಜಕಾರಣ ಮಾಡಿದ ವ್ಯಕ್ತಿಗೆ ಕೇವಲ ಮತ್ತು ಕೇವಲ ಜಾತಿ ರಾಜಕಾರಣದ ಕಾರಣವನ್ನಿಟ್ಕೊಂಡು ಈಗ ಪಕ್ಷಕ್ಕೆ ವಾಪಸ್ ಕರೆಸಿಕೊಳ್ಳಲಾಗಿದೆ. ಏನು ವಿಷಯ? ವಿಷಯ ತುಂಬ ಇಂಟ್ರೆಸ್ಟಿಂಗ್ ಆಗಿರೋದು. ಆದರೆ ಇದನ್ನು ಯಾವ ರೀತಿ ತಿರುಚಲಾಗ್ತಾ ಇದೆ ಅಂದರೆ, ಇದು ಯಾವುದೋ ದೊಡ್ಡ ಮಾಸ್ಟರ್ ಸ್ಟ್ರೋಕ್ ಅನ್ನುವ ರೀತಿಯಲ್ಲಿ ಬಿಂಬಿಸಲಾಗ್ತಾ ಇದೆ. ಇದು ಯಾವ ರೀತಿಯ ರಾಜಕೀಯ ವಿಶ್ಲೇಷಣೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. JagadishShettar ಭಾರತೀಯ ಜನತಾ ಪಕ್ಷದಲ್ಲಿ ಇನ್ನಿಲ್ಲದ ಹಾಗೆ ಎಲ್ಲ ರೀತಿಯ ಸವಲತ್ತುಗಳನ್ನು ಪಡೆದ, ಎಲ್ಲ ಅಧಿಕಾರವನ್ನು ಬಳಸಿಕೊಂಡಂಥ, ತುಂಡು ತಿಂದು ತೇಗಿ ಅತ್ಯಂತ ಸದೃಢವಾದಂಥ ಮನುಷ್ಯ, ಬಲಾಢ್ಯಗೊಂಡಂಥ ಮನುಷ್ಯ. ಯಾವ ವ್ಯಕ್ತಿ Congress ಸಿಗೆ ವಲಸೆ ಹೋಗಿದ್ರೋ ಅವರನ್ನು ಭಾರತೀಯ ಜನತಾ ಪಕ್ಷ ವಾಪಸ್ ಕರೆದುಕೊಂಡು ಬಂದಿದೆ ಕರ್ನಾಟಕದಲ್ಲಿ. ಇದಕ್ಕಿಂತ ಅಸಹ್ಯವಾದಂಥ, ಇದಕ್ಕಿಂತ ನಾಚಿಕೆಗೇಡಿತನದ, ಇದಕ್ಕಿಂತ ಅಧಮ ಕೆಲಸ ಯಾವುದಾದ್ರೂ ಇದ್ದರೆ ದಯವಿಟ್ಟು ನನಗೆ ನೀವು ಹೇಳಬೇಕು. ಯಾವ ರೀತಿ ಬಿಂಬಿಸಲಾಗ್ತಾ ಇದೆ ಅಂದರೆ, ಇದು ಘರ್ ವಾಪಸಿ. ಪ್ರಬಲ ಲಿಂಗಾಯತ ಕೋಮಿನ ಒಬ್ಬ ನಾಯಕ ಭಾರತೀಯ ಜನತಾ ಪಕ್ಷಕ್ಕೆ ವಾಪಸ್ ಬರ್ತಾ ಇದ್ದಾರೆ. ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಆಗಿರುವಂಥ ಅತಿ ದೊಡ್ಡದಾದಂಥ ಬೆಳವಣಿಗೆ. ಥೂ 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 ಥೂ, ಇದಕ್ಕಿಂತ ಅಸಹ್ಯ ಇನ್ಯಾವುದಾದ್ರೂ ಇದೆಯೇನ್ರಿ? ಹಳೆಯ ಗಂಡನ ಪಾದವೇ ಗತಿ ಅಂದ ವಾಪಸ್ ಬಂದಂಥ JagadishShettar, ಪ್ರಬಲ ಲಿಂಗಾಯತ ಕೋಮಿನ ನಾಯಕ ಅನ್ಸ್ಕೊಂಡಿರೋ ಮನುಷ್ಯ, ತನ್ನ ಬದಾಮಿ ನಗರ ಕೇಶವಾಪುರ ಏನಿದೆ ಅಲ್ಲೇ ಮತ ತೆಗೆದುಕೊಳ್ಳಲಿಕ್ಕೆ ಆಗಿಲ್ಲ. ಇವರ ಮನೆಯವರೇ ಇವ್ರಿಗೆ ಓಟ್ ಹಾಕ್ಯಾರೋ ಇಲ್ಲೋ ಗೊತ್ತಿಲ್ಲ. ಮೊನ್ನೆ ವಿಧಾನಸಭಾ ಚುನಾವಣೆಯಲ್ಲಿ ಹೀನಾತಿ ಹೀನ ಸೋಲನ್ನು ಕಂಡಂಥ ಮನುಷ್ಯ, ಇಡೀ ಅವರ ಸೆಂಟ್ರಲ್ Congress ನ ನಾಯಕರೆಲ್ಲ ಬಂದು ಓಡಾಡಿದ್ರು, ಈತ ಗೆಲುವನ್ನು ಕಾಣಲಿಲ್ಲ. ಈತ ಪ್ರಬಲ ಲಿಂಗಾಯತ ಕೋಮಿನ ನಾಯಕನಂತೆ. ಇದಕ್ಕಿಂತ ನಾಚಿಕೆಗೇಡಿ ಸಂಗತಿ ಇನ್ಯಾವುದಾದ್ರೂ ಇರಲಿಕ್ಕೆ ಸಾಧ್ಯವಾ? ತನ್ನ ಹೊಟ್ಟೆಯನ್ನೇ ತಾನು ಹೊರಕೊಳ್ಳಿಕ್ಕೆ ಆಗಲಾರದ ಮನುಷ್ಯ ಉಳಿದವ್ರು ಎಲ್ಲರದು ಹೊಟ್ಟೆ ಹೊರಿತಾನೆ ಲೋಕಸಭಾ ಚುನಾವಣೆಯಲ್ಲಿ ಅಂತ ಯಾರಾದರೂ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಏನ್ರಿ? ಕಾರಣವನ್ನು ಭಾಳ ಚೆನ್ನಾಗಿ ಕೊಡಲಾಗ್ತಾ ಇದೆ. ಏನಂತ? ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಇವರಿಗೆ ಲೋಕಸಭಾ ಟಿಕೆಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ, ಮತ್ತೆ ವಾಪಸ್ ಇವರು ಚುನಾವಣೆಯಲ್ಲಿ ಸ್ಪರ್ಧಿಸ್ತಾರೆ. ಹೀಗಾಗಿ Congress ಕೊಟ್ಟಿರುವಂಥ ವಿಧಾನ ಪರಿಷತ್ ಸದಸ್ಯತ್ವ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಬಸವರಾಜ ಹೊರಟ್ಟಿ ಹತ್ರ ಇವರು ರಾಜೀನಾಮೆ ಕೊಟ್ಟರಂತೆ. ಹೇಳೋದೇನು, ನನ್ನನ್ನು ತುಂಬ ಚೆನ್ನಾಗಿ ನಡೆಸ್ಕೊಂಡು Congress ತುಂಬ ಚೆನ್ನಾಗಿ ನಡೆಸ್ಕೊಂಡಿದ್ರೆ ಬಿಟ್ಟು ಯಾಕೆ ಬಂದ್ರಿ ಸ್ವಾಮಿ, ಅಲ್ಲೇ ಇರಬೇಕಾಗಿತ್ತಲ್ಲ.
ನಿಮ್ಮ ರಾಹುಲ್ ಗಾಂಧಿ ಅವರನ್ನು ಪ್ರಧಾನಮಂತ್ರಿ ಮಾಡಬೇಕಾಗಿತ್ತು. ಪ್ರಬಲ ನಾಯಕ ನೀವು. ಕರ್ನಾಟಕದಲ್ಲಿ ಸುಮಾರು ಒಂದು 25-26 ಸೀಟ್ ತಂದು ಕೊಡಬೇಕಾಗಿತ್ತು. ಇಡೀ ಉತ್ತರ ಕರ್ನಾಟಕ ಭಾಗದಲ್ಲಿ ಎಲ್ಲ ಲಿಂಗಾಯತರ ಓಟುಗಳು ನಿರ್ಣಾಯಕವಾಗಿದ್ದಾವೆ, ಓಡಾಡಿ ಗೆಲ್ಲಿಸಬೇಕಾಗಿತ್ತು. ನೀವು ಸೋತಂತಹ ಸಂದರ್ಭದಲ್ಲಿ ನಿಮಗೆ ಗೌರವವನ್ನು ಕೊಟ್ಟಿದೆ Congress, ನಿಮ್ಮನ್ನು MLC ಮಾಡಲಾಗಿದೆ, ಕೊಡಬೇಕಾದಂಥ ಎಲ್ಲ ಮರ್ಯಾದೆ ಗೌರವ ಎಲ್ಲವನ್ನೂ ಕೊಟ್ಟಿದೆ Congress. ಯಾಕೆ ಬಿಟ್ಟು ಬಂದ್ರಿ? ಯಾಕೆ ಬಿಟ್ಟು ಬಂದೆ ಅಂದರೆ ನಮ್ಮ ಮತದಾರರು ವಾಪಸ್ BJPಗೆ ಬಾ ಅಂತ ಹೇಳಿದರು. ಜನ ನಮಗೆ ಒತ್ತಾಯ ಮಾಡಿದರು. ಯಾವ ಜನ ನಿಮಗೆ ಒತ್ತಾಯ ಮಾಡಿದ್ರಲ್ಲ, ಇದೇ ಜನ ನಿಮ್ಮನ್ನು BJP ಬಿಟ್ಟು Congress ಹೋಗು ಅಂತ ಹೇಳಿದ್ರು. ಹಾಗಾದರೆ ವಿಧಾನಸಭಾ ಚುನಾವಣೆಯಲ್ಲಿ ಯಾಕೆ ಜನರ ಹೆಗಲ ಮೇಲೆ ಬಂದೂಕನ್ನಿಟ್ಟು ಗುಂಡು ಹೊಡಿತೀರಾ ಜಗದೀಶ್ ಶೆಟ್ಟರ್ ಅವರೇ? ಜಗದೀಶ್ ಶೆಟ್ಟರ್ ಅವರೇ, ಮೊದಲನೇದಾಗಿ ನಿಮಗೆ ಅಸ್ಮಿತೆ ಎನ್ನುವುದಿಲ್ಲ, ನಿಮಗೆ ಸಿದ್ಧಾಂತವಂತೂ ಎಳ್ಳಷ್ಟು ಇಲ್ಲ. ಮೂರನೇದು, ಕೇವಲ ಮತ್ತು ಕೇವಲ ನೀವು ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡಿಕೊಂಡು ಇಲ್ಲಿಯವರೆಗೂ ಜೀವನ ಮಾಡಿದ್ದು. ಸ್ವತಂತ್ರವಾಗಿ ನಿಮ್ಮ ಛಾಪನ್ನು ಇಲ್ಲಿವರೆಗೂ ಎಲ್ಲಿಯೂ ತೋರಿಸಲಿಕ್ಕೆ ನಿಮ್ಮಿಂದ ಸಾಧ್ಯವೇ ಆಗಿಲ್ಲ. ಕೇವಲ ಭಾರತೀಯ ಜನತಾ ಪಕ್ಷದ ಹೆಸರನ್ನು ಹೇಳಿಕೊಂಡು ರಾಜಕಾರಣ ಮಾಡಿದವರು ದುಂಡಗಾದಂಥ ಮನುಷ್ಯ ನೀವು. ಅಲ್ಲಿ ಬೇಳೆ ಬೇಯುವುದಿಲ್ಲ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ. ಅಲ್ಲಿ ತಲೆಯ ಮೇಲೆ ಈಟಿಯನ್ನು ಇಟ್ಟಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಕೈ ಮೇಲಾಗುತ್ತದೆ ಅನ್ನುವುದು ಜಗದೀಶ್ ಶೆಟ್ಟರ್ಗೆ ಸ್ಪಷ್ಟವಾಗಿ ಗೊತ್ತಾಗಿ ಹೋಯಿತು. ಇನ್ನು Congress ನಲ್ಲಿದ್ದರೆ ಉಳಿಗಾಲವಿಲ್ಲ, ಹೇಗಿದ್ರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಗ್ತಾರೆ, ನನ್ನ ರಾಜಕೀಯ ಜೀವನವನ್ನು ಉಜ್ವಲಗೊಳಿಸಬೇಕು ಅಂದರೆ ವಾಪಸ್ ಹಳೆಯ ಗಂಡನ ಪಾದವೇ ಗತಿ ಅಂತ ಕಾಲು ಹಿಡ್ಕೊಂಡು ಹೋಗಬೇಕು. ಆ ಸ್ಥಿತಿಯಲ್ಲಿ ಕಾದು ಕುಳಿತಿದ್ರು. ರೊಟ್ಟಿ ಹಳಸಿತ್ತು, ನಾಯಿ ಕಾದು ಕೂತಿತ್ತು ಅಂತಾರಲ್ಲ, ಅದೇ ಇದು. ಅದೇ ರೀತಿಯಾಗಿ ಜಗದೀಶ್ ಶೆಟ್ಟರ್ ಕತೆ ಬಿಡಿ, ಭಾರತೀಯ ಜನತಾ ಪಕ್ಷದವ್ರದ್ದು ಹೇಳಿ ಇವ್ರಿಗೇನ್ರಿ ಆಗಿದೆ? ಘರ್ ವಾಪಸಿ ಘರ್ ವಾಪಸಿ ಅಂತ ಇದ್ದಾರಲ್ರಿ. ಅಲ್ಲರಿ, ಅತ್ಯಂತ ನಿರ್ಣಾಯಕ ಸಂದರ್ಭದಲ್ಲಿ ನಿಮ್ಮ ಪಕ್ಷವನ್ನು ತೊರೆದು ಹೋದ ವ್ಯಕ್ತಿ, ಹೈಕಮಾಂಡ್ ಮಾತನ್ನು ಧಿಕ್ಕರಿಸಿದಂತಹ ವ್ಯಕ್ತಿ, ಬಂಡಾಯ ಹೋದಂತಹ ವ್ಯಕ್ತಿ, ಭಾರತೀಯ ಜನತಾ ಪಕ್ಷಕ್ಕೆ ಇನ್ನಿಲ್ಲದ ಹಾಗೆ ಅಪಪ್ರಚಾರ ಮಾಡಿದ ವ್ಯಕ್ತಿ ಮತ್ತು ಮೂರ್ತಿ ಭಂಜನ ಮಾಡಿದ ವ್ಯಕ್ತಿ, ಈತನ ಸಹವಾಸ ನಿಮಗೆ ಬೇಕಿತ್ತ? ಲೋಕಸಭಾ ಚುನಾವಣೆಯಲ್ಲಿ ಈತನ ಸಹಾಯದಿಂದ ನೀವು ಗೆಲ್ಲಬೇಕಾದಂಥ ದುಸ್ಥಿತಿಗೆ ಬಂದು ಕುಳಿತಿದ್ದಾರಾ ಬಿಜೆಪಿಯವರೇ? ದಯವಿಟ್ಟು ಹೇಳಬೇಕು. ಜಗದೀಶ್ ಶೆಟ್ಟರ್ ನಿಮ್ಗೆ ಯಾವ ರೀತಿಯಿಂದ ರಾಜಕೀಯವಾಗಿ ಲಾಭ ಮಾಡಿಕೊಡ್ತಾರೆ ಅಂತ ದಯವಿಟ್ಟು ನಮಗೆ ನೀವು ಮತದಾರರಿಗೆ ಎಕ್ಸ್ಪ್ಲೇನ್ ಮಾಡಬೇಕು, ವಿಶ್ಲೇಷಿಸಬೇಕು. ಏಕೆಂದರೆ ಈ ದೇಶದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ನಂಬಿದಂಥ ಮತದಾರರಿದ್ದಾರಲ್ಲ, ತುಂಬ ನಿಷ್ಠರಾದಂಥ ಮತದಾರರು, ರಾಷ್ಟ್ರಭಕ್ತಿಯನ್ನು ಇಟ್ಕೊಂಡಂತಹ ಮತದಾರರು, ಸ್ವಾಭಿಮಾನಿ ಮತದಾರರು. ನಿಮ್ಮಿಂದ ಯಾವುದೇ ಅಪೇಕ್ಷೆಗಳು, ನಿಮ್ಮಿಂದ ಯಾವುದೇ ಗ್ಯಾರಂಟಿಗಳು, ನಿಮ್ಮ ಯಾವುದೇ ಸವಲತ್ತನ್ನು ಕೇಳಲಾರದೆ ನಿರಪೇಕ್ಷವಾಗಿ ಮತ ಹಾಕುವಂಥ ಮತದಾರರು. ಏಕೆಂದರೆ ನಮ್ಮನ್ನು ಆಳುವಂಥ ನಾಯಕ ನಿಸ್ಪೃಹವಾಗಿರಬೇಕು ಅಂತ ಬಯಸುವಂಥ ಜನ, ಸ್ಫಟಿಕದಷ್ಟೇ ಶುಭ್ರವಾಗಿರಬೇಕು ಅಂತ ನಿರೀಕ್ಷೆ ಮಾಡಿದಂಥ ಮತದಾರರು ನಾವು. ನಮಗೆ ನೀವು ಮಾಡಿದ್ದೇನು? ನಮಗೆ ನೀವು ಮೋಸ ಮಾಡಿದ್ದೀರಿ, ಚೂರಿ ಹಾಕಿದ್ದೀರಿ. ನಮ್ಮದೇನು ನಿಮ್ಮ ಬಗ್ಗೆ ಇದ್ದಂಥ ಅವಿಚ್ಛಿನ್ನವಾದಂಥ ನಂಬಿಕೆ ಇದೆಯಲ್ಲ, ಅದಕ್ಕೆ ದ್ರೋಹವನ್ನು ಬಗೆದಿದ್ದೀರಿ. ಈಗ ಏನು ಹಾಗಾದರೆ ಮುಂದೆ ರಾಜಕೀಯ ಲೆಕ್ಕಾಚಾರ ಭಾಳ ಮಜಾ ಇದೆ. ಒಂದೋ ಇವರಿಗೆ ಯುದಾಸಿದಂಥ ಹಾವೇರಿ ಟಿಕೆಟ್ ಕೊಡ್ತಾರಂತೆ, ಇಲ್ಲ ಅಂದರೆ ಇನ್ನೊಂದು ಯಾವುದೋ ಕ್ಷೇತ್ರವನ್ನು ಹುಡುಕಿ ಇವರು ಕೊಡ್ತಾರೆ. ಯಾವುದಕ್ಕೆ? ಲೋಕಸಭಾ ಚುನಾವಣೆಗೆ ನಿಲ್ಲಲಿಕ್ಕೆ. ಸ್ವಾಮಿ, ಲೋಕಸಭಾ ಚುನಾವಣೆಗೆ ನಿಲ್ಲಲಿಕ್ಕೆ ನೀವು ಟಿಕೆಟ್ ಕೊಡೋದೇ ಆಗಿದ್ದರೆ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿಯೇ ಕೊಡಬಹುದಿತ್ತಲ್ಲ, ಆವಾಗ ಯಾಕೆ ಕೊಡಲಿಲ್ಲ? ವಯಸ್ಸಾಗಿದೆ ಅನ್ನುವಂಥ ಕಾರಣವನ್ನು ಹೇಳಿ ನಿಮಗೆ ಕೊಡಬಾರದು ಅಂತ ತೀರ್ಮಾನ ಮಾಡಿದ್ದೇವೆ ಅಂತ ಹೇಳಿದವರು ಈಗ ಇವ್ರಿಗೆ ವಯಸ್ಸೇನು ಯೌವನಕ್ಕೆ ವಾಪಸ್ ಬಂದ್ರ JagadishShettar? ಇದರ ಬಗ್ಗೆ ಸ್ಪಷ್ಟೀಕರಣವನ್ನು ಇವತ್ತು ಭಾರತೀಯ ಜನತಾ ಪಕ್ಷ ಕೊಡಬೇಕು. ಉತ್ತರದಾಯಿತ್ವ ಇದೆ ನಿಮ್ಮದು, ಇದಕ್ಕೆ ಉತ್ತರ ಕೊಡಬೇಕಾದಂಥ ಜವಾಬ್ದಾರಿ ನಿಮ್ಮ ಮೇಲಿದೆ. ಏಕೆಂದರೆ ಈ ರಾಜ್ಯದ, ಈ ರಾಷ್ಟ್ರದ ಜನ ನಿಮ್ಮ ಬಗ್ಗೆ ಅಪರಿಮಿತವಾದಂಥ ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ. ನೀವು ಅವರಿಗೆ ಮೋಸವನ್ನು ಮಾಡಿದರೆ, ಅವರ ವಿಶ್ವಾಸಕ್ಕೆ ದ್ರೋಹವನ್ನು ಬಗೆದರೆ ಅವರು ಎಂದೂ ನಿಮ್ಮನ್ನು ಕ್ಷಮಿಸುವುದಿಲ್ಲ. JagadishShettar ಬಗ್ಗೆ ನನಗೇನೂ ದ್ವೇಷವಿಲ್ಲ. ನಾನು ಜಗದೀಶ್ ಶೆಟ್ಟರ್ನ ನೋಡೇ ಇಲ್ಲ, ಮಾತಾಡಿಸಿಲ್ಲ, ನನಗೇನೂ ಆಗಬೇಕಾಗಿಲ್ಲ. ಆದರೆ ರಾಜಕಾರಣದಲ್ಲಿ ಭಾರತೀಯ ಜನತಾ ಪಕ್ಷದಂಥ ಸಿದ್ಧಾಂತದ ಪಕ್ಷದಲ್ಲಿ ಎಲ್ಲ ಅಧಿಕಾರವನ್ನು ಅನುಭವಿಸಿದ ವ್ಯಕ್ತಿ ಕೇವಲ ಮತ್ತು ಕೇವಲ ಟಿಕೆಟ್ ಕೊಡಲಿಲ್ಲ ಅಂದ ತಕ್ಷಣ ಅಲ್ಲಿಂದ ಹೊರಗಡೆ ಬಂದ್ಬಿಡೋದು, ಒಂಬತ್ತೇ ಒಂಬತ್ತು ತಿಂಗಳಲ್ಲಿ ಅಲ್ಲಿ ಭ್ರಮನಿರಸನಾಗಿ ವಾಪಸ್ ಅದೇ ಪಕ್ಷಕ್ಕೆ ಬರೋದು, ಬಂದ ಮೇಲೆ ಲೆಕ್ಕಾಚಾರ ಹಾಕಿ ಮತ್ತೆ ಲೋಕಸಭಾ ಚುನಾವಣೆಗೆ ಸೆಣಸಬಹುದಾ ಅಂತ ಲೆಕ್ಕಾಚಾರ ಮಾಡೋದು, ಇಂಥ ಸಮಯ ಸಾಧಕರಾದಂಥ ರಾಜಕಾರಣಿಗಳು ಭಾರತೀಯ ಜನತಾ ಪಕ್ಷಕ್ಕೆ ಬೇಕಾ? ಯಾಕೆ ಈ ದುಸ್ಥಿತಿಗೆ ಇಳಿದಿದೆ ಭಾರತೀಯ ಜನತಾ ಪಕ್ಷ? ನನಗೆ ಅರ್ಥ ಆಗ್ತಾ ಇಲ್ಲ. ಇದೇ JagadishShettar ಹೇಳ್ತಾ ಇದ್ರು, ನಾನು ಸೋಲಿಸಿದ್ದು PrahladJoshi ಅಂತ, ಕೇಂದ್ರ ಸಚಿವ PrahladJoshi ಅವರ ವಿರುದ್ಧ ನಾನು ಸೆಣಸ್ತೇನೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ, ಅವ್ರನ್ನ ಸೋಲಿಸಿಯೇ ಸೋಲಿಸ್ತೀನಿ ಅಂತ ಪಡಸಾಲೆಯಲ್ಲಿ ಕೂತ್ಕೊಂಡು ಇನ್ನಿಲ್ಲದ ಹಾಗೆ ಗರ್ಜಿಸ್ತಾ ಇದ್ರು. ಎಲ್ಲಿ ಹೋಯ್ತು ಆ ಗರ್ಜನೆ? ಯಾವ PrahladJoshi ನಿಮಗೆ ಬೆನ್ನಿಗೆ ಚೂರಿ ಹಾಕಿದ್ರು ಅಂತ ಇಷ್ಟು ದಿವಸ ಹೇಳ್ತಾ ಇದ್ರಿ, ಅದೇ ಪ್ರಹ್ಲಾದ್ ಜೋಶಿಯ ಚುಂಗನ್ನು ಹಿಡ್ಕೊಂಡು, ಜುಬ್ಬಾದ ಚುಂಗನ್ನು ಹಿಡ್ಕೊಂಡು ದಿಲ್ಲಿಗೆ ಹೋಗಿ AmitShah ಅವ್ರ ಕಡೆ ಬೋಕೆ ಇಸ್ಕೋತೀರಿ ಅಂದರೆ ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ವಾ? ನಾಳೆ ಹೇಗೆ ಮುಖವನ್ನು ತೋರಿಸ್ತೀರಿ ನೀವು? ನೀವು ರಾಜಕಾರಣಿಗಳು, ನಿಮ್ಗೆ ನೀವು ಏನು ಬೇಕಾದ್ರೂ ಮುಖ ತೋರಿಸ್ತೀರಿ. ಯಾಕಂದ್ರೆ ನೀವು ಎಲ್ಲರೂ ಇರೋದೇ ಹೇಗೆ, ನಿಮ್ಮದೆಲ್ಲ ರಾಜಿ ಸಂಧಾನದ ರಾಜಕೀಯ, ನಿಮ್ಮದೆಲ್ಲ ಸಮಯ ಸಾಧಕ ರಾಜಕೀಯ. ಆದರೆ ನಿಮ್ಮನ್ನು ನಂಬಿದಂಥ ಕಾರ್ಯಕರ್ತರು, ನಿಮ್ಮನ್ನು ನಂಬಿದಂಥ ಮತದಾರರು, ಅವರಿಗೆಲ್ಲ ಏನಂತ ಉತ್ತರ ಹೇಳ್ತೀರಿ? ಭಾರತೀಯ ಜನತಾ ಪಕ್ಷ ಕರ್ನಾಟಕದ ಬಗ್ಗೆ ಈಗಾಗಲೇ ಎಲ್ಲರಿಗೂ ಅವರ್ಷನ್ ಬಂದ್ಬಿಟ್ಟಿದೆ. ಇದ್ದದ್ರಲ್ಲೇ ವಿಜಯೇಂದ್ರ ಬಂದಮೇಲೆ ಏನಾದರೂ ಒಂದು ಹೊಸ ಅಲೆ ಉಂಟಾಗಬಹುದು ಅನ್ನುವಂಥ ನಿರೀಕ್ಷೆ ಇತ್ತು. ಹೊಸ ನೀರು ಹರಿಯತ್ತೆ, ಒಂದಷ್ಟು ಹೊಸ ನಾಯಕರನ್ನು ತರಲಾಗತ್ತೆ, ಹೊಸ ಹುಡುಗರನ್ನು ತಯಾರು ಮಾಡ್ತಾರೆ, ಒಂದು ಕಾಮನ ಬಿಲ್ಲು ಮೂಡತ್ತೆ ಅನ್ನುವಂಥ ನಿರೀಕ್ಷೆ ಇತ್ತು. ಆದರೆ ಖೋಟಾ ಸಿಕ್ಕ, ಓಡಲಾರದ ಕುದುರೆ, ಅದಕ್ಕೆ ಕಾಲು ಕಟ್ಟಿ ವಾಪಸ್ ಕರ್ಕೊಂಬಂದಿದ್ರಲ್ಲ, ನಿಮಗೇನಾದರೂ ನಾಚಿಕೆ, ಮಾನ, ಮರ್ಯಾದೆ ಇದೆಯಾ? ದಯವಿಟ್ಟು ತಿಳಿಸಿ. ದಯವಿಟ್ಟು ವೀಕ್ಷಕರಲ್ಲಿ ನನ್ನೊಂದು ವಿನಂತಿ, ತಮ್ಮ ಅಭಿಪ್ರಾಯವನ್ನು ನನಗೆ ತಿಳಿಸಬೇಕು. ಏಕೆಂದರೆ ಇದು ಕೇವಲ ನನ್ನ ಒಬ್ಬನ ಅಭಿಪ್ರಾಯ ಆಗಬಾರದು, ಇದೊಂದು ಅಭಿಯಾನದ ರೀತಿಯಲ್ಲಿ ಆಗಬೇಕು. ಏಕೆಂದರೆ ಇದು ಮುನ್ನುಡಿ. ಈ ರೀತಿಯಾದಂಥ ಭ್ರಷ್ಟಾತಿ ಭ್ರಷ್ಟ ಸಮಯ ಸಾಧಕ ರಾಜಕಾರಣಿಗಳು, ರಾಜಿ ಸಂಧಾನ ಮಾಡಿಕೊಳ್ಳುವಂಥ ರಾಜಕಾರಣಿಗಳನ್ನ ಕರ್ಕೊಂಬರುವಂಥ ದೊಡ್ಡ ಪಡೆಯನ್ನು ಕರ್ಕೊಂಬರುವಂಥ ಪರಂಪರೆಗೆ ಇದು ನಾಂದಿ ಆಗಲಿದೆ, ಸ್ವೀಕಾರ ಆಗಲಿದೆ. ಇದಕ್ಕೆ ಕೊನೆ ಹಾಡದೆ ಹೋದರೆ ಕರ್ನಾಟಕದ BJP ಉಸಿರಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅದು ಘನತೆಯಿಂದ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಆಳ್ವಿಕೆ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅಂತ ನನ್ನ ಅಭಿಪ್ರಾಯ. ತಮ್ಮ ಅಭಿಪ್ರಾಯ ತಿಳಿಸಿ. ನಮಸ್ಕಾರ.